ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿ ಮಸಣೆ ಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು, ನಿಮ್ಮ ಮೊಬೈಲಿನ ಕೊನೆಯ ಸಂಖ್ಯೆ 5 ಆಗಿದ್ದರೆ, ನಿಮ್ಮ ಮೊಬೈಲ್ನ ಕೊನೆಯ ಸಂಖ್ಯೆ 5 ಆಗಿದ್ದರೆ ನೀವು ತುಂಬ ಕೆಲಸದಲ್ಲಿ ಅಂತ ಅಂದರೆ ನೀವೇನಾದ್ರು ಅತಿಯಾಗಿ ಸಕ್ರಿಯವಾಗಿ ಕೆಲಸ ಮಾಡ್ತಕ್ಕಂಥದ್ದು, ನಾವೇನು ಕೆಲಸ ಮಾಡಬೇಕು ಅದರಲ್ಲಿ ಒಂದೊಳ್ಳೆ ಯಶಸ್ಸನ್ನು ಕಾಣುವಂಥದ್ದು, ಮತ್ತು ನಾವೇನು ಮಾಡಬೇಕು ಏನು ಬಿಡಬೇಕು ಅನ್ನೋ ಒಂದು ಪರಿಜ್ಞಾನನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಮತ್ತು ನಾವು ಆ ಕೆಲಸನ ಎಷ್ಟು ಬೇಗ ಮಾಡಿ ಮುಗಿಸ್ತೀವಿ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಆರೋಗ್ಯ ವಿಚಾರ ಅಂತ ಬಂದಾಗ ಆಹಾರ ಪದ್ಧತಿಲಿ ಸ್ವಲ್ಪ ಇವರು ಚೇಂಜಸನ್ನು ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಯಾರು ಲಾಸ್ಟಿಗೆ 5 ಇಟ್ಕೊಂಡಿರುವಂಥವ್ರು. ಇನ್ನು 6 ಏನು ಲಾಸ್ಟ್ ಮೊಬೈಲ್ನ ಕೊನೆಯ ಸಂಖ್ಯೆ 6 ಯಾರು ನಂಬರನ್ನು ಇಟ್ಕೊಂಡಿರ್ತಾರೋ ಅವರು ಬಂದು ಆನಂದವನ್ನು ಇಷ್ಟಪಡ್ತಾರೆ, ತುಂಬ ಆನಂದವಾಗಿರಬೇಕು ಅನ್ನೋದು ಇಷ್ಟಪಡ್ತಾರೆ. ಮತ್ತು ವಸ್ತುಗಳನ್ನು ಹೆಚ್ಚು ಇಷ್ಟಪಡ್ತಾರೆ, ಹೆಚ್ಚು ದುಡ್ಡು ಖರ್ಚು ಮಾಡ್ತಕ್ಕಂಥವ್ರು ಸಹಿತನೂ ಇವರೇ ಆಗಿರ್ತಾರೆ. ಅರ್ಥ ಆಯ್ತಾ? ಸೊ ಅದೇ ರೀತಿಯಾಗಿ ಯಾವ್ದಾರೊಂದು ಕೆಲಸಗಳನ್ನ ಮಾಡಬೇಕು, ಒಬ್ಬರು ವ್ಯಕ್ತಿಯನ್ನು ತುಂಬ ಕೇರ್ ಮಾಡುವಂಥದ್ದು ಇವರ ಸ್ವಭಾವ ಆಗಿರುತ್ತೆ. ಯಾರಿಗೆ ಈ 6 ನಂಬರು ಲಾಸ್ಟಿಗೆ ಮೊಬೈಲಲ್ಲಿ ಇರ್ತಕ್ಕಂಥವ್ರಿಗೆ. ಇನ್ನು ನಾವು 7 ಏನು ನಾವು ಕೊನೆಯ ನಂಬರ್ 7ಅನ್ನು ಇಟ್ಕೊಳ್ತೀವಿ, 227 ಆಗಿರ್ಬೋದು, ಬರೀ 7 ಆದರೆ ಕೊನೆ ನಂಬರಲ್ಲಿ ನಮಗೆ 7 ಬಂದಾಗ ಉದ್ಯೋಗ ಮತ್ತು ಚಟುವಟಿಕೆ ಏನೀಗ ಉದ್ಯೋಗ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿಯನ್ನು ಇಟ್ಕೊಂಡಿರ್ತಾರೆ, ಆದರೆ ಖಂಡಿತವಾಗಿಯೂ ಆ ಕೆಲಸಗಳನ್ನು ಅವರು ಮಾಡೋದಿಲ್ಲ. ಮತ್ತು ಏಕಾಂಗಿ ಆಗಿರೋಕ್ಕೆ ತುಂಬ ಇಷ್ಟಪಡ್ತಾರೆ. ನಾನು ಏಕಾಂಗಿಯಾಗಿರಬೇಕು, ನನಗೆ ಯಾವುದೇ ಥರದ ಸಂಬಂಧಗಳು ಬೇಡ, ನಾನೇನೇ ಮಾಡಿದ್ರು ಒಬ್ಬಂಟಿಯಾಗೇ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿಯನ್ನು ಇವರು ಇಟ್ಕೊಂಡಿರ್ತಾರೆ. ಇನ್ನು ಇವರಿಗೆ ಕೆಲಸಗಳಿಗಿಂತ ಜಾಸ್ತಿ ಬಂದು ಶತ್ರುಗಳೇ ಜಾಸ್ತಿ ಇರ್ತಾರೆ ಇವರಿಗೆ. ಯಾರಿಗೆ? ಕೊನೆಯ ನಂಬರ್ 7 ಇಟ್ಕೊಂಡಿರುವಂಥವರಿಗೆ. ಇನ್ನು ಅದೇ ರೀತಿಯಾಗಿ ನಾವು 8ನೇ ಮನೆಯನ್ನು ನೋಡೋದಾದರೆ ಲಾಸ್ಟ್ ನಂಬರ್ 8 ಇರೋರಿಗೆ ಅವರಿಗೆ ಅಧಿಕಾರವನ್ನು ತುಂಬ ಇಷ್ಟಪಡ್ತಾರೆ. ನಾವು ಒಂದೊಳ್ಳೆ ಲೀಡ್ ಮಾಡಬೇಕು ಅನ್ನೋ ಒಂದು ಸಿಂಪ್ಟಮ್ಸ್ ಅವರಲ್ಲಿರುತ್ತೆ. ಏನೇ ಬಂದರೂ ನಾನು ಲೀಡ್ ಮಾಡಬೇಕು, ಒಂದು ರಾಜನ ಥರ ಲೀಡ್ ಮಾಡಬೇಕು ಅನ್ನುವಂಥದ್ದಿರುತ್ತೆ. ಮತ್ತು ಏಕಾಂಗಿಯಾಗಿ ಗೆಲ್ಲೋದಕ್ಕೆ ಇಷ್ಟಪಡ್ತಾರೆ. ಎಲ್ಲ ಗುಂಪಾಕೊಂಡು ನಾವು ಗೆಲ್ಲಬೇಕು ಅನ್ನುವಂಥ ಮನಸ್ಥಿತಿ ಅವ್ರದ್ದು ಇರೋದಿಲ್ಲ. ಒಂಟಿಯಾಗಿ ಗೆಲ್ಲಬೇಕು ಅನ್ನೋ ಒಂದು ಧೈರ್ಯವನ್ನು ಇಟ್ಕೊಂಡಿರ್ತಾರೆ.
ಇನ್ನು ಒಂಬತ್ತನೆಯ ಕೊನೆಯ ಸಂಖ್ಯೆ 9 ಇಟ್ಕೊಂಡಿರುವಂಥವ್ರಿಗೆ ಹೆಚ್ಚು ಸ್ನೇಹಪರ ಸ್ವಭಾವ. ಅಂದರೆ ತುಂಬ ಜನನ್ನ ಈಗ ನೀವು ಯಾವುದಾದ್ರೂ ಒಬ್ಬ ವ್ಯಕ್ತಿಯನ್ನು ಇವರು ಗೊತ್ತಿತ್ತ ನಿಮಗೆ ಅಂದರೆ ಅವ್ರು ಖಂಡಿತವಾಗಿ ನಮಗೆ ಗೊತ್ತು, ನಾವು ಅವ್ರನ್ನ ಮೀಟ್ ಮಾಡಿದ್ದೀವಿ, ಈ ರೀತಿ ಸ್ವಭಾವವನ್ನು ಇಟ್ಕೊಂಡಿರ್ತಾರೆ. ಸೊ ಏಕೆಂತಂದರೆ ಈಗ ನೀವು ನೋಡ್ತಿರ್ಬೋದು, ಯಾವುದೇ ಒಂದು ವಿಚಾರ ಬಂದ್ರೂ ಲಾಸ್ಟ್ ನಂಬರ್ 9ಅನ್ನು ಜಾಸ್ತಿ ಈ ಅಸ್ಟ್ರಾಲಜರ್ಸ್ ಮತ್ತು ಬಿಸ್ನೆಸ್ ಮ್ಯಾನ್ಗಳು ಇವರೆಲ್ಲ ಲಾಸ್ಟಿಗೆ 9ಅನ್ನೇ ಇಟ್ಕೊಂಡಿರ್ತಾರೆ. 99 ಅಥವಾ ಸಿಂಗಲ್ ಡಿಜಿಟಲ್ಲಿದ್ದರೂ ಬರೀ 9ಅನ್ನು ತಗೊಳ್ತಾರೆ. ಏಂತಕ್ಕೆ ಅಂದರೆ ಇದು ಸ್ನೇಹಪರ ಸಂಖ್ಯೆ ಆಗಿರುತ್ತೆ. ಇದು ಎಲ್ಲರನ್ನು ಒಟ್ಟುಗೂಡಿಸುವಂಥದ್ದು. ಇವರು ಏನಾದರೂ ಒಂದು ನಂಬರನ್ನು ತಗೊಂಡಾಗಲೂ ಸಹಿತನೂ ಅದ್ರ ಎನರ್ಜಿ ಅದೇ ರೀತಿ ಇರುತ್ತೆ. ಎಲ್ಲರಲ್ಲೂ ಪ್ರೀತಿಯ ಸ್ವಭಾವವನ್ನು ಬೀರುವಂಥದ್ದು ನಂಬರ್ ಬಂದು 9 ಆಗಿರುತ್ತೆ. ಸೊ ಇಷ್ಟು ಸಹಿತ ನಿಮ್ಮ ಮೊಬೈಲಿನ ಕೊನೆಯ ಸಂಖ್ಯೆಯನ್ನು ಇಲ್ಲಿ ಏನು ಇವಾಗ ನಾನು ಹೇಳಿದ್ದೀನೋ ಆ ಮೊಬೈಲ್ ಸಂಖ್ಯೆ ಇದೇ ರೀತಿ ಇರುತ್ತೆ. ಸೊ ನಿಮಗೆ ಅಷ್ಟು ಅನುಮಾನ ಇದ್ದವರು ಈ ವಿಡಿಯೋವನ್ನು ನೋಡಿ ಮತ್ತೆ ಆ ನಂಬರನ್ನು ಯಾರ್ಯಾರು ಇಟ್ಕೊಂಡಿರ್ತಾರೋ ಆ ನಂಬರ್ಗಳನ್ನು ನೀವು ನೋಡಿ, ಖಂಡಿತವಾಗಿಯೂ ಸೇಮ್ ಟು ಸೇಮ್ ಇರುತ್ತೆ, ಏನು ಚೇಂಜಸ್ ಇರೋದಿಲ್ಲ. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ಮತ್ತು ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಇದೇ ರೀತಿಯಾಗಿ ಇನ್ನೂ ಹೆಚ್ಚು ವಿಡಿಯೋಗಳನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಪ್ರಸಾರವನ್ನು ಮಾಡ್ತೀನಿ. ಸೊ ಹೀಗೆ ದಿನದ ಭವಿಷ್ಯ, ವಾರದ ಭವಿಷ್ಯದ ಬಗ್ಗೆ ಮತ್ತು ಗೋಚಾರದ ಫಲಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಕವಡೆ ಶಾಸ್ತ್ರದಲ್ಲಿ ಹೇಗೆ ಏನೆಲ್ಲ ಮಾಡ್ಬೋದು ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಶ್ರೀ ಶನಿ ಮಹಾತ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಹಾಗೂ ಶ್ರೀ ಪಿರಿಯಾಪಟ್ಟಣದಮ್ಮ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಎಲ್ಲರಿಗೂ ಸುಖ ಸಂತೋಷ ಕೊಡಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.